ಓಂ ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಾಕಾರ, ವೇದಾಂತವೇ ಝಂಕಾರ, ಆತ್ಮಕಾವ್ಯ ಮಧುಸಾರ, ಹೇ ದಿನಕರ ಶುಭಕರ ಧರೆಗೆ ಬಾ, ಈ ಧರಣಿಯ ದೇಗುಲ ಒಳಗೆ ಬಾ, ನೀಗಿಸು ಬಾಳಿನ ಅಹಂ ಅಹಂ ಅಹಂ, ಮಂದಿರ ಮಾನಸ ತುಂಬು ಓಂಕಾರನಾದ. ಓಂ ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಾಕಾರ.
ಶರಣಂ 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 ದೇವಿ ಕೃಪಾಕರೇ, ಪಾಲಿಸಿಯ ನಿವರತ ತಾಯೇ ಶ್ರೀ ಗೌರಿ, ಪಾಲಿಸಿಯ ನಿವರತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಪಾಲಿಸಿಯ ನಿವರತ ತಾಯೇ ಶ್ರೀ ಗೌರಿ, ಪಾಲಿಸಿಯ ನಿವರತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ರೈತರ ಪಾಲಿಗೆ ನೀ ಬೆಳಕಾಗಿ ಬಾರಮ್ಮ, ರೈತರ ಪಾಲಿಗೆ ನೀ ಬೆಳಕಾಗಿ ಬಾರಮ್ಮ, ಪಾಲಿಸಿಯ ನಿವರತ ತಾಯೇ ಶ್ರೀ ಗೌರಿ, ಪಾಲಿಸಿಯ ನಿವರತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ. ಅಮ್ಮ ಜಗದೀಶ್ವರಿ, ನೋಡಿದ್ಯಾ? ದುಷ್ಟರ ಸಂಹರಿಸಿ ನಮ್ಮಂತ ಕಡುಬಡವರನ್ನು ನಿನ್ನ ಪಕ್ಕದಲ್ಲಿ ಇಟ್ಟುಕೊಂಡು ಸಾಕಿ ಸಲುವಿತ್ರವೇ ನೀನು. ಅಷ್ಟೇ ಇಲ್ಲ, ನನ್ನ ಮೈದನ ಹಾಗೂ ನನ್ನ ಗಂಡ ಎಷ್ಟೊಂದು ಕಷ್ಟಪಡ್ತಾ ಇದ್ದಾರೆ. ಅವರು ಕಷ್ಟ ಕೊನೆಗೆ ತಂದು ನಮ್ಮೆಲ್ಲರ ಕಾಪಾಡಬಾರ ನಿನ್ನೆ ಕುಡಿತಾಯಿ, ನಿನ್ನೆ ಕುಡಿದೆ. ನಿನ್ನಲ್ಲಿ ನಮ್ಗೆ ಯಾವ ಕಷ್ಟ ಬರದಂತೆ ಕಾಪಾಡ್ತಾಯಿ, ಶರಗೊಟ್ಟಿ ಬಿಡ್ತೀವಿ ನಿನಗೆ.
ಓ, ಇದೇನು ಗಂಗಾ, ಆ ಲಕ್ಷ್ಮಿ ಮುಂದೆ ನಿಂತು ನಿನ್ನ ಮನದಾಳದ ಆಸೆಯನ್ನು ಆಳತ್ರಕ್ಕೆ ಬೇಡಿಕೊಳ್ಳುತ್ತಿರುವೆ ಅಲ್ಲ?
ನೋಡಿ, ನಮ್ಮಂತ ಕಡುಬಡವರಿಗೆ ಆ ಜಗನ್ಮತ್ತೆ ಆಸೆ ಇರದೆ ಮತ್ತಾರ ಆಸೆ ಇರಬೇಕು? ನೀವೇ ಹೇಳಿ.
ನಿಜ ಗಂಗಾ, ಈ ಭೂಮಿಯ ಮೇಲೆ ಜೀವಿಸುವ ಎಲ್ಲಾ ಜೀವರಾಶಿಗಳನ್ನು ರಕ್ಷಿಸಿ ದುಷ್ಟರ ದಮನಗೈದು ಶಿಷ್ಟರ ಶಿರ ಕಾಯ್ದು ಆ ಚಾಮುಂಡೇಶ್ವರಿ ನಮ್ಮ ಪಾಲಿಗಿದ್ದಾಳೆ. ಹಾ, ನೀನೇನು ಚಿಂತಿಸಬೇಡ ಗಂಗಾ. ಅದರಲ್ಲಿ ಹೊಲಕ್ಕೆ ಬುತ್ತಿಯನ್ನು ತೆಗೆದುಕೊಂಡು ಬರುತ್ತೇನೆ ಅಂದವಳು ಬರಲೇ ಇಲ್ವಲ್ಲ. ನಿನ್ನ ದಾರಿ ಕಾದು ಕಾದು ಬೇಸರವಾಯಿತು, ಅದಕ್ಕೆ ನಾನೇ ಬಂದೆ ಗಂಗಾ.
ಇಲ್ಲ ಇಲ್ಲ ರೀ, ದೇವರ ಪೂಜೆ ಮಾಡಿ ಬುತ್ತಿ ಕಟ್ಟಿಕೊಂಡು ಬರೋಷ್ಟರಲ್ಲಿ ನೀವೇ ಬಂದಿದ್ದೀರಾ. ಇರಲಿ, ದೇವರ ನಮಸ್ಕರಿಸಿ ಪ್ರಸಾದ ಕೊಡುತ್ತೇನೆ.
ಅಮ್ಮ ಚಾಮುಂಡೇಶ್ವರಿ, ಚಂಡಮುಂಡರನ್ನು ಸಂಹರಿಸಿ ಚಾಮುಂಡಿ ಅನಿಸಿಕೊಂಡ ನಿನ್ನ ಕಣ್ಣಿಗೆ ಕಾಣುವುದಿಲ್ಲವೇ ಜಗದ ಬಂಡರು? ಸಾವಿರಕ್ಕೆ 20,000 ಸಾಲ ಹೇರಿ ಒತ್ತೆ ಹಣ್ಣಂತೆ ದುಡಿಸಿಕೊಂಡು ಬಡವರ ನೆತ್ತಿಯ ಮೇಲೆ ಕಾಲಿಟ್ಟು ಮೆರೆಯುವ ಇಂದಿನ ಈ ಶ್ರೀಮಂತರ ದರ್ಬಾರವನ್ನು ಮಣ್ಣು ಮುಕ್ಕಿಸು ತಾಯಿ, ಮಣ್ಣು ಮುಕ್ಕಿಸು. ಅಲ್ಲದೆ ಇಂದಿನ ಈ ಸರ್ಕಾರ ರೈತರನ್ನೇ ತಿಂದು ತೆಗುತ್ತಿದ್ದಾಗ ಎಲ್ಲಿದೆ ಅಮ್ಮ ಬಡ ರೈತರಿಗೆ ಸ್ವಾತಂತ್ರ್ಯ? ಅದಕ್ಕಾಗಿ ಬೇಗನೆ ಕಣ್ತೆರೆದು ಈ ಬಡ ಪ್ರಾಣಿಗಳನ್ನು ಕಾಪಾಡುವ ಹೊಣೆ ನಿನ್ನದಮ್ಮ, ನಿನ್ನದು. ಹಾ ಗಂಗಾ, ಈ ಕನ್ನಡ ತಾಯಿ ರಾಜರಾಜೇಶ್ವರಿಯ ಕೀರ್ತಿಯನ್ನು ತರುವ ನನ್ನ ತಮ್ಮಂದಿರು ಬರುತ್ತೇನೆಂದು ಪತ್ರ ಹಾಕಿದ್ದರಲ್ಲ, ಇನ್ನೂ ಬರಲೇ ಇಲ್ಲ.
ಅಲ್ಲಿ ನೋಡಿ, ಬಂದು ನಿಮ್ಮ ತಮ್ಮಂದರು.
ಅಣ್ಣ ಚೆನ್ನಾಗಿದೆಯಾ ಅಣ್ಣ? ಅತ್ತಿಗೆ ನೀವು ಕೂಡ ಚೆನ್ನಾಗಿದ್ದೀರಾ?
ಓ ಅಜಯ್, ವಿಜಯ್, ನಾವು ಚೆನ್ನಾಗಿದ್ದೇವಪ್ಪ. ಹಾ, ನಿಮ್ಮ ರಿಸಲ್ಟ್ ಏನಾಯ್ತು?
ಏನ್ರಿ ನನ್ನ ಮೈದ್ರಂದ್ರ ಏನ್ ತಿಳ್ಕೊಂಡಿದ್ದೀರಾ? ನನ್ನ ಮೈದ್ರು ಪ್ರಥಮ ಸ್ಥಾನದಲ್ಲಿ ಪಾಸ್ ಆಗಿರುತ್ತಾರೆ.
ಹಾಗಾದರೆ
ಹೌದಣ್ಣ, ಅಣ್ಣ ಅತ್ತಿಗೆ ಮಾತು ನೂರಕ್ಕೂ ನೂರು ಸತ್ಯ. ಈ ನಿನ್ನ ತಮ್ಮಂದಿರು ಯಾವತ್ತು ಮುಂದೆ ಇಟ್ಟ ಹೆಜ್ಜೆಯನ್ನು ಹಿಂದೆ ಇಡಲಾರರು. ಆದರೆ
ಯಾಕೋ ಮೈದ್ರ ಆದ್ರೆ ಎಂಬ ಅಪಸರ ಮಾತಿಗೆ ನಿನ್ನ ಬಾಯಲ್ಲಿ?
ಅತ್ತಿಗೆ, ಅನ್ಯಾಯ ಭ್ರಷ್ಟಾಚಾರಗಳ ತುಂಬಿ ನಿಂತಿರುವ ಈ ಧನಿಕರ ಪ್ರಪಂಚದಲ್ಲಿ ಈ ಬಡವನ ಕೂಗಿಗೆ ಬೆಲೆ ಸಿಗಬೇಕಲ್ಲ ಅತ್ತಿಗೆ. ನನಗೂ ಒಂದು ಉದ್ಯೋಗ ದೊರೆಯಲಿ. ತಂದೆ ತಾಯಿ ಅಂತ ಹೆಚ್ಚಿನ ಅಕ್ಕರಲ್ಲಿ ಬೆಳೆಸಿದ ನಿನ್ನ ಋಣ ತೀರಿಸೇ ತೀರಿಸುತ್ತೇನೆ ಅತ್ತಿಗೆ.
ದೊಡ್ಡ ಮೈದ್ರ, ಚಿಂತೆ ಮಾಡಬೇಡ. ನಮ್ಮಂತ ಸತ್ಯವಂತರಿಗೆ ಆ ದೇವರ ಇಂದಿನ ನಾಳೆ ಆದ್ರೂ ಕಣ್ಣು ತೆರೆದು ನೋಡೇ ನೋಡುತ್ತಾನೆ.
ಅಜಯ್, ನೀನು ಸರ್ಕಾರಿ ನೌಕರಿಯನ್ನೇ ಮಾಡಬೇಕೆನ್ನುವ ಹಠ ಬೇಕೆ? ಹೇಗೋ ಈ ವರ್ಷ ನಿನ್ನ ಡಿಗ್ರಿ ಮುಗಿಯಿತು, ನಿನ್ನ ಶಿಕ್ಷಣ ಇಲ್ಲಿಗೆ ಮುಗಿಸಿದರಾಯಿತು. ಹೆಚ್ಚಿನ ಶಿಕ್ಷಣ ಹಚ್ಚಲು ಹಣ ಬೇರೆ ಇಲ್ಲ. ಇನ್ನು ನಿನ್ನ ತಮ್ಮ ಈ ಸಲ ಸೆಕೆಂಡ್ PUC ಇರುವುದರಿಂದ ಅವನು ಇನ್ನೂ ಓದಲಿ. ನೀನು ಸರ್ಕಾರಿ ನೌಕರಿಯನ್ನು ಹಂಬಲಿಸದೆ ಯಾವುದಾದ್ರು ಒಂದು ಸ್ವಂತ ಉದ್ಯೋಗವನ್ನು ಮಾಡು. ಅದಕ್ಕೆ ಹಣ ಹಣ ಏನಾದರೂ ಮಾಡಿಕೊಡುತ್ತೇನೆ.
ಹೌದಣ್ಣ ಹೌದು, ಈ ಅಣ್ಣ ಹೇಳುವ ಮಾತು ನಿಜವಿದೆ. ಬಡವರಾದ ನಾವು ಹೆಚ್ಚಿನ ಶಿಕ್ಷಣಕ್ಕೆ ಹೋಗಲು ಹಣದ ತೊಂದರೆ ಇದೆ. ಅದು ಅಲ್ಲದೆ ನಮ್ಮಂತ ಎಷ್ಟೋ ಬಡ ವಿದ್ಯಾರ್ಥಿಗಳು ನಿರುದ್ಯೋಗದಿಂದ ಬಳಲುತ್ತಿದ್ದಾರೆ. ಎಲ್ಲರಿಗೂ ನೌಕರಿಯಲ್ಲಿ ಸಿಗಬೇಕು. ಅದಕ್ಕಾಗಿ ನಾನು ನಿರ್ಧಾರಕ್ಕೆ ಬಂದಿದ್ದೇನಣ್ಣ. ನನ್ನ ಓದನ್ನು ನಾನು ಇಲ್ಲಿಗೆ ನಿಲ್ಲಿಸಿ ಇಬ್ಬರು ಕೂಡಿ ಸ್ವಂತ ಉದ್ಯೋಗ ಮಾಡಿ ಅಣ್ಣ ಅತ್ತಿಗೆರ ಋಣ ತೀರಿಸೋಣ.
ಇದೇನಪ್ಪ ಮೈದ್ರ, ನಿಮ್ಮ ಓದು ಇನ್ನು ಈ ಶಿಕ್ಷಕಿನೂ ಅಂತ ಒಂದಿಲ್ಲ. ಅಂತದ್ರಲ್ಲಿ ಇಬ್ರು ಓದೋದು ನಿಲ್ಲಿಸುದು ಅಂತ ಹೇಳ್ತಾ ಇದ್ರಲ್ಲ, ಬೇಡಪ್ಪ. ನಿಮ್ಮ ಅಣ್ಣ ಹೇಳೋ ಮಾತು ನಿಜವಿದೆ. ಸ್ವಲ್ಪ ಯೋಚಿಸಿ ಇಬ್ರು ಕೂಡಿ.
ಇಲ್ಲಮ್ಮ ಅತ್ತಿಗೆ, ನನಗೆ ಸ್ವಂತ ಉದ್ಯೋಗ ಮಾಡಲು ಮನಸ್ಸಿಲ್ಲ. ಸಿರಿತನ ಬಡತನಗಳೆಂಬ ಅಸಮಾನತೆಯ ಅಸಂಬದ್ಧ ವರ್ತಮಾನಕ್ಕೆ ಈ ಬಡವ ಬದುಕಲೇಬೇಕು ಎಂದು ಮನವರಿಕೆ ಮಾಡಿರುವ ಇಂದಿನ ಶ್ರೀಮಂತ ನಾಯಕ ಕುಣ್ಣಿಗಳ.
ಅಜಯ್, ನಿನ್ನನ್ನು ಕಲಿಸಿ ವಿದ್ಯಾವಂತನನ್ನಾಗಿ ಮಾಡಿದ್ದು ಮನೆಗೆ ನಂದಾದೀಪವಾಗಲೆಂದು. ಅದನ್ನು ಮರೆತು ನೀನು ಬಿಸಿ ರಕ್ತದ ಅಮಲಿನಲ್ಲಿ ಮನೆ ದೀಪ ಆರಿಸಬೇಡ ಎಂದು ಎಚ್ಚರಿಸುವೆ.
ಅಜಯ್ ಅಣ್ಣ, ಅಣ್ಣನ ಸನ್ಮಾರ್ಗದಲ್ಲಿ ನಿಂತು ಮೊದಲು ನಾವು ಸುಧಾರಿಸೋಣ, ನಂತರ ಈ ಇಡೀ ಸಮಾಜವನ್ನೇ ಸುಧಾರಿಸಿದ್ರಾಯ್ತು. ಅದಕ್ಕೆ ಸ್ವಲ್ಪ ಕಾಲಾವಕಾಶ ತೆಗೆದುಕೋ ಅಜಯ್ ಅಣ್ಣ.
ವಿಜಯ್, ನೀನಿನ್ನು ಜಗವನ್ನೆರೆದ ಚಿಕ್ಕ ಹುಡುಗ, ನಿನಗಿನ್ನು ಈ ಸಮಾಜದ ಬಗ್ಗೆ ತಿಳಿದಿಲ್ಲ. ಶ್ರೀಮಂತಿಕೆಯ ಸೊಕ್ಕಿನಲ್ಲಿ ರೈತರನ್ನು ತಿಂದು ತೇಗಿ ಮದವೇರಿದ ಮದ್ದಾನೆಂತೆ ಮೆರೆಯುತ್ತಿದ್ದಾರೆ ಈ ಶ್ರೀಮಂತರ. ಅಂತವರ ಪಾಲಿನ ಹದ್ದು ನಾನು. ಅವರ ಶಿರ ಸೀಳದಿದ್ದರೆ ನನ್ನ ಹೆಸರು ಅಜಯನೇ ಅಲ್ಲ.
ದೊಡಪ್ಪ, ಮೈದನ ಮಗನೆಂದು ಮಮಕರಿಂದ ಬೆಳೆಸಿದ್ದೇನೆ. ದೊಡಪ್ಪ, ನಮ್ಗೇಕೆ ಬೇಕು? ಬಡವರಾಗಿ ಬಡವರ ಮಕ್ಕಳಾಗಿ ಬಾಳೋಣ.
ಬಡವ ಅತ್ತಿಗೆ, ಬಡವನಾಗಿ ಹುಟ್ಟೋದು ತಪ್ಪಲ್ಲ, ಬಡವನಾಗಿ ಬಾಳೋದು ತಪ್ಪು ಎಂದು ಮಹಾತ್ಮರು ಅಂದೇ ಓದು ಹೇಳಿದರ ಅತ್ತಿಗೆ. ಎಷ್ಟು ಗಳಿಸಿದರೇನ ಅತ್ತಿಗೆ, ತಿನ್ನುವುದು ಇಡೀ ಅನ್ನ ಮಾತ್ರ. ಯಾರಾದ್ರೂ ಬಂಗಾರ ತಿಂದು ಬದುಕೋರಿದ್ದಾರ ಈ ಸಮಾಜದಲ್ಲಿ? ಹೇಳು ಅತ್ತಿಗೆ, ಹೇಳು.
ಆಯ್ತಣ್ಣ, ನೀನ್ ಹೇಳಿದ್ದೆ ಸರಿ. ನಿನಗೆ ಬುದ್ಧಿ ಹೇಳೋ ಮಟ್ಟಕ್ಕೆ ನಾನಿನ್ನೂ ಬಂದಿಲ್ಲ, ಆದ್ರೆ ನನಗೆ ತಿಳಿದ ಮಟ್ಟಿಗೆ ಹೇಳ್ತೇನೆ. ಒಟ್ಟಿನಲ್ಲಿ ಈ ಮನೆಗೆ ಯಾವುದೇ ರೀತಿ ಕಳಂಕ ತರಬೇಡಣ್ಣ, ಇಷ್ಟೇ ನನ್ನ ಕೋರಿಕೆ.
ಅಜಯ್, ನಾನು ನಿನ್ನ ಹಾಗೆ ನಾಲ್ಕು ಅಕ್ಷರ ಕಲಿತವನಲ್ಲಪ್ಪ. ನನಗೆ ತಿಳಿದ ಏನೋ ಎರಡು ಮಾತುಗಳನ್ನು ಹೇಳ್ತೇನೆ, ಮನೆಗೆ ಮಗನಾಗು ಎಂದು.
ಹೌದಪ್ಪ ವಿಜಯ್, ಅಂದಾಗೆ ನಿನ್ನ ಮೇಲೆ ಕನಸನ್ನ ಇಟ್ಟುಕೊಂಡಿದ್ದೀವಿ. ಆ ಕನಸನ್ನ ಕೆಡವ ಕೇಳಿ ನೀನಾಗಬೇಡ. ಈ ಭಾರತ ಮಗನಾಗಿ ಬಾಳು. ಅಂದ ಹಾಗೆ ನೀನಪ್ಪ ತಿಳಿದು ಹೋಯ್ತೀಯ. ಇದಕ್ಕೆ ಹೆಚ್ಚು ಹೇಳೋ ಸಾಹಸ ನಾವು ಮಾಡಲಾರೆ.
ಆಯ್ತು ಅತ್ತಿಗೆ, ದೇವರಂತ ಅಣ್ಣ ಅತ್ತಿಗೆ ಇರುವಾಗ ನಿಮ್ಮ ಮಾತು ಪಾಲಿಸದೆ ಮತ್ತಾರು ಮಾತು ಪಾಲಿಸಲಿ? ಆದರೆ ಕಡುಕ ಶ್ರೀಮಂತರಿಗೆ ಸಿಂಹದ ಮರಿಯಾಗಿ, ನಾಡಿಗೆ ಕೇಡು ಬಯಸುವ ರಾಕ್ಷಸರಿಗೆ ಯಾಪುಲಿಯಾಗಿ ನಿಲ್ಲುವೆ. ಸತ್ಯವನ್ನು ಬಿಡಲಾರೆ, ಅಸತ್ಯ ಹಾದಿ ತುಳಿಯಲಾರೆ, ಅನ್ಯಾಯ ಮಾಡಲಾರೆ, ಅನ್ಯಾಯ ಸಹಿಸಲಾರೆ. ಈ ಸಮಾಜದಲ್ಲಿ ಕೇಡು ಮಾಡುವ ಕಿಡಿಗೇಡಿಗಳನ್ನು ಜೀವಂತ ಬಿಡಲಾರೆ. ಇದು ನಿನ್ನ ಪಾದದ ನನಗೂ ಸತ್ಯ ಸತ್ಯ ಸತ್ಯ.
ಅಜಯ್, ಒಳ್ಳೆ ದಾರಿಯಲ್ಲಿ ನಡೆದು ಮನೆಗೆ ಮಗನಾಗಿ ಸಮಾಜದ ಸೇವೆಯಲ್ಲಿ ಚಪ್ಪಾಳೆ ತಟ್ಟಿಸ್ಕೋಬಿಣ. ಕೇಡು ಮಾಡಿ ಕೇಡಿಯಾಗಿ ಸಮಾಜದ ಕಣ್ಣಿಗೆ ಮಣ್ಣೆರಚಬೇಡ. ಇದೇ ಈ ನಿನ್ನ ಅತ್ತಿಗೆ ಕೊಡೋ ಮರ್ಯಾದೆಯಪ್ಪ.
ಇದೇನ್ರಿ ತಮ್ಮ ಏನೋ ಮಾತಾಡಿದ್ರು ಬೆನ್ನು ತಟ್ಟುತ್ತೀರಲ್ಲ, ಅಂದ ಹಾಗೆ ನಿಮಗೆ ತಿಳಿಯುತ್ತಿಲ್ವೇ? ನೋಡು ಅಜಯ್, ವಿಜಯ್, ನೀ ಒಳಗಡೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ, ನಾನು ಅಷ್ಟೊತ್ತಲ್ಲಿ ಊಟಕ್ಕೆ ರೆಡಿ ಮಾಡ್ತೀನಿ, ಎಲ್ಲರೂ ಸರಿ ಊಟ ಮಾಡೋಣ.
ಹೌದು, ಮರ್ತೇ ಬಿಟ್ಟಿದ್ದೆ. ಮೊದಲು ನೀವು ರೂಮಿಗೆ ಹೋಗಿ ಡ್ರೆಸ್ ಬದಲಾಯಿಸಿಕೊಳ್ಳಿ.
ಆಯ್ತಣ್ಣ. ಅತ್ತಿಗೆ, ನಾವು ಡ್ರೆಸ್ ಬದಲಾಯಿಸುವಷ್ಟರಲ್ಲಿ ನೀವು ಅಡಿಗೆ ಮಾಡಿ ಎಲ್ಲರೂ ಸೇರಿ ಊಟ ಮಾಡೋಣ.
ಆಯ್ತು ಮೈದನ,
ಹೌದು ಅತ್ತಿಗೆ, ನಿಮ್ಮ ಕೈತೂತು ತಿಂದು ಬಹಳ ದಿನವಾಯ್ತು, ತುಂಬಾ ಹಸಿವಾಗಿದೆ, ಬೇಗ ಬನ್ನಿ ಅತ್ತಿಗೆ, ಹೋಗೋಣ.
ಆಯ್ತು ನಡಿ ಮೈದನ, ಬನ್ನಿ.
ನೋಡು ಗಂಗಾ, ನನ್ನದೊಂದು ಮಾತು ನಡೆಸಿಕೊಡುವೆಯಾ?
ಹೇಳಿ ಸ್ವಾಮಿ, ನಿಮ್ಮ ಚರಣದಾಸಿಯಾದ ಒಂದೇಕೆ 10 ಮಾತ ನಡೆಸಿಕೊಡ್ತೀನಿ, ಅದು ಯಾವ ಮಾತಂತ ಕೇಳಿ.
ಗಂಗಾ, ಚಿಕ್ಕಂದಿನಿಂದಲೇ ತಂದೆ ತಾಯಿಯನ್ನು ಕಳೆದುಕೊಂಡ ನನ್ನ ತಮ್ಮಂದಿರು ಯಾವುದೇ ತಪ್ಪು ತಡೆ ಮಾಡಿದರೂ ತಿದ್ದಿ ಬುದ್ಧಿ ಹೇಳಿ ಅವರನ್ನು ಸ್ವಂತ ಮಕ್ಕಳಂತೆ ನೋಡಿಕೊಳ್ಳಬೇಕು. ಇದೇ ಒಂದು ನನ್ನ ಮಾತು, ನೆರವೇರಿಸಿಕೊಡುವೆ ಗಂಗಾ.
ಆಯ್ತು ಸ್ವಾಮಿ, ನಿಮ್ಮ ಮಾತಿನಂತೆ ನನ್ನ ಮೈತನಲ್ಲ ನನ್ನ ಹೊಟ್ಟೆಲಿ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚಾಗಿ ಕೊಳ್ಳುತ್ತೇನೆ. ಇದು ನಿಮ್ಮ ಪಾದ ಸಾಕ್ಷ್ಯವೂ ಸತ್ಯ.
ಸಂತೋಷವಾಯಿತು ಗಂಗಾ, ಸಂತೋಷವಾಯಿತು. ಈಗ ನನ್ನ ಜನ್ಮ ಸಾರ್ಥಕವಾಯಿತು. ಮುತ್ತಿನಂತ ತಮ್ಮಂದಿರು ಇಚ್ಛೆ ಅರಿತು ಬಾಳುವ ಸತಿಯನ್ನು ಕರುಣಿಸಿದ ಶಿವನಿಗೆ ನಾನೆಷ್ಟು ಕೈ ಮುಗಿದರೂ ಸಾಲದು. ಹಾ ಗಂಗಾ, ಇದೇ ಸಂತೋಷಕ್ಕೆ ಕೋಗಿಲೆಯಂತೆ ಒಂದು ಹಾಡನ್ನು ಹಾಡುವೆ.
ಆಯ್ತು ಸ್ವಾಮಿ, ನಿಮ್ಮ ಇಷ್ಟದಂತೆ ಆಗಲಿ.
ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಕೊಡುವಾರೆ ನೀ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಬಾಳಿಗೆ ಬೆಳಕಾಗಿ ನನ್ನ ಉಸಿರಿಗೆ
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಚಿನ್ನ ತಗೊಳ್ಳಿ ಸಿಹಿ ಮುತ್ತು. ಅನುರಾಗದ ಹೊಸ ಆನಂದವೋ, ಬಹುಜನ್ಮದ ನಮ್ಮ ಅನುಬಂಧವೋ, ಹೂವಾಗಿ ತನು ಹೂವಾಗಿ ಜೇನಾಗಿ ಮನಜೇನಾಗಿ ಜೀವನದ ಸಾಗರಕ್ಕೆ ಸೇರಿದೆ ಅಲೆಯಾಗಿ, ಜೀವನದ ಸಾಗರಕ್ಕೆ ಸೇರಿದೆ ಅಲೆಯಾಗಿ. ಎಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದು ಏನೋ ಹಾಡಿದ ಹಾಗೆ, ಎಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದು ಏನೋ ಹಾಡಿದ ಹಾಗೆ, ಅಂತರಾಳದಲ್ಲಿ ಏನೇನೋ ನನಗೆ. ಈ ಮಾತುಗಳು ನೀನು ಸಾಕುರವು ಏನು ನೀನು ಶಿಲೆಗಳು ಸಂಗೀತವಾಗಿದೆ, ಶಿಲೆಗಳು ಶಿಲೆಗಳು ಸಂಗೀತವ, ಶಿಲೆಗಳು ಸಂಗೀತವ.